ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಾರೋ ಕಿಡಿಗೇಡಿಗಳು ಒಂದು ಮಣ್ಣು ಮೆತ್ತುವ ಮುಖಾಂತರ ಒಂದು ಅಪಮಾನವನ್ನು ಮಾಡಿರೋದನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರಗತಿಪರ ಸಂಘಟನೆಗಳು ಅದನ್ನು ವಿರೋಧವನ್ನು ವ್ಯಕ್ತಪಡಿಸಿವೆ. ನಿಮ್ಮ ತಾಲೂಕು ಆಡಳಿತ ಗ್ರಾಮಕ್ಕೆ ಭೇಟಿ ಮಾಡಿ ಅಲ್ಲಿಯ ವಸ್ತು ಪರಿಸ್ಥಿತಿಯನ್ನು ಅವಲೋಕಿಸಿ ಬಿಡುವನ್ನು ಪಡ್ಕೊಂಡಿದೆ. ಅದು ನಾವು 3 ದಿನದೊಳಗಡೆ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡಿದ್ವಿ. ಆದರೆ ತಾವುಗಳು ಒಂದು ವಾರಗಳ ಒಳಗಡೆ ನಾವು ಆರೋಪಿಗಳನ್ನು ಪತ್ತೆ ಹಚ್ಚುತ್ತೇವೆ ಅಂತೇಳಿ ತಾಲೂಕು ಆಡಳಿತ ಏನು ಅನ್ನೋದ್ರ ಬಗ್ಗೆ ನಮ್ಮ ಯಾವ ಸಂಘಟನೆಗಳು ಸರಿಯಾದ ಮಾಹಿತಿಗಳಿಲ್ಲ. ಈಗಾಗಲೇ ತಾಲೂಕಿನಲ್ಲಿ ಅನೇಕ ಕಡೆ ಈ ಹಿಂದೆ ಈ ಥರದ ಘಟನೆಗಳಾಗಿವೆ, ಅದನ್ನು ನೋಡಿದ್ದೀವಿ. ಆರೋಪಿಗಳನ್ನ ಪತ್ತೆ ಹಚ್ಚೋದ್ರಲ್ಲಿ ವಿಫಲವಾಗ್ತಾ ಇದೆ. ಕಳೆದ ವರ್ಷಗಳ ಹಿಂದೆ, ಒಂದು ವರ್ಷದ ಹಿಂದೆ ಅದೇ ಗ್ರಾಮದಲ್ಲಿ ಈ ರೀತಿಯ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ, ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ಎರಡು ಕೋಮುಗಳ ನಡುವೆ ಒಂದು ಉದ್ವಿಗ್ನ ಸ್ಥಿತಿ ಉಂಟಾಗಿ ತಾಲೂಕಾಡಳಿತ ಮಧ್ಯಪ್ರವೇಶ ಮಾಡಿ ಅದಕ್ಕೆ ಒಂದು ತೆರೆ ಎಳೆದು ಆ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಸಫಲರಾಗಿದ್ದೀರಾ. ಇದಕ್ಕೆ ನಾವು ತಾಲೂಕಾಡಳಿತ ನಿಮಗೆ ಆ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಿದ್ವಿ. ಮತ್ತೆ ಆ ಥರದ ಘಟನೆಗಳಾಗಬಾರ್ದು ಅನ್ನುವ ಒಂದು ಎಚ್ಚರಿಕೆಯಿಂದ ಅಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಸಿ ಆ CC ಕ್ಯಾಮ್ರಾದ ನಿರ್ವಹಣೆಯನ್ನು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗೆ ಅದನ್ನು ವಹಿಸಿಕೊಟ್ಟಿದೆ. ಘಟನೆ ಆದ ನಂತರ ತಕ್ಷಣವೇ ನೀವು ದೇಶ ವಿದೇಶಗಳಿಂದ ಬರ್ತಕ್ಕಂಥ ಭಯೋತ್ಪಾದಕರನ್ನ ಬರ್ತಿದ್ದಂಗೆ ಅರೆಸ್ಟ್ ಮಾಡ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆ, ಅದ ಸಡನ್ನಾಗಿ ಜಾಗೃತಿಗೊಳ್ತಕ್ಕಂಥ ಸರ್ಕಾರ, ಇಂಥ ಘಟನೆಗಳಾಗಿ ವಾರಗಳಾಗಲಿ 15 ದಿನ ಕಳೆದರೂ ಸಹ ನೀವು ಆರೋಪಿಗಳನ್ನು ಯಾಕೆ ಪತ್ತೆ ಹಚ್ತಾ ಇಲ್ಲ ಅನ್ನೋದು ನಮಗೆ ಅನುಮಾನ ಆಗುತ್ತೆ. ಒಂದು CC camera ಇದೆ ಅಲ್ಲೇ. CC ಕ್ಯಾಮ್ರಾದಲ್ಲಿ ಇರ್ತಕ್ಕಂಥ ಒಂದು ಆ ಫುಟೇಜ್ನ ನೋಡಲಿಕ್ಕೆ ಒಂದು ವಾರಗಟ್ಟಲೆ ನಮಗೆ ಅವಕಾಶ ಅವಶ್ಯಕತೆ ಬೇಕಾಗಿಲ್ಲ ಅಂತನ್ನೋದು ನಮ್ಮ ಒಂದು ಅಭಿಪ್ರಾಯ. ಯಾಕೆ ಅಂತ ನನ್ನ ಫೋಟೋ ಸರಿಯಾಗಿ ಕಾಣ್ತಾ ಇರ್ತವ, ಯಾರ್ಯಾರು ಓಡಾಡಿದ್ರು, ಯಾರ್ಯಾರು ಎಲ್ಲೆಲ್ಲಿ ಬಂದರು ಅನ್ನೋದನ್ನೆಲ್ಲ ಮಾಹಿತಿಗಳು ನಮ್ಗೆ ಸರಿಯಾಗಿ ಸಿಕ್ಕ ಈ ಸಂದರ್ಭದಲ್ಲಿ ಒಳ್ಳೆ ತಂತ್ರಜ್ಞಾನ ಇರ್ತಕ್ಕಂಥ ಈ ಯುಗದಲ್ಲಿ ಆ ಒಂದು ರಾಷ್ಟ್ರ ನಾಯಕರಿಗೆ ಆದ ಅಪಮಾನವನ್ನು ಆರೋಪಿಗಳನ್ನು ಪತ್ತೆ ಹಚ್ಚಕ್ಕೆ ಒಂದು ವಾರಗಳ ತನಕ ನೀವು ಟೈಮ್ ತಗೊಳ್ಳೋದು ಇದೆಯಲ್ಲ, ಅದು ನಿಜವಾಗ್ಲೂ ನಮಗನ್ನಿಸ್ತಾ ಇದೆ. ತಾಲೂಕು ಆಡಳಿತ ಎಲ್ಲೋ ಒಂದು ಬೇಜವಾಬ್ದಾರಿತನ ಇದೆ, ಮತ್ತು ಏನೋ ಮಲತಾಯಿ ಧೋರಣೆ ಇರ್ಬೋದಾ ಅಥವಾ ವಿಳಂಬತನ ಇರ್ಬೋದಾ, ಯಾಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಹಾಗಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ವಿವಿಧ ಶಾಖೆಯ ಎಲ್ಲ ಮುಖಂಡರುಗಳು ಒಂದು ಜಂಟಿ ನಿಯೋಗದ ಮುಖಾಂತರ ತಾಲೂಕು ಆಡಳಿತಕ್ಕೆ ನಾವು ಒಂದು ಮನವಿಯನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಈಗಾಗಲೇ ತಾಲೂಕಿನಲ್ಲಿ ಸಾರ್ವಜನಿಕರು ಅನೇಕ ರೀತಿಯಲ್ಲಿ ಆಕ್ರೋಶಭರಿತರಾಗ್ತಾ ಇದ್ದಾರೆ. ರಾಷ್ಟ್ರ ನಾಯಕರಿಗೆ ಅಪಮಾನ ಆಗಿದ್ದರು ಭೀ ಸಂಘಟನೆಗಳು ಕೈಕುಟ್ಕ ಕೂತಿವೆ. ತಾಲೂಕು ಆಡಳಿತನೇ ಅನ್ನೋ ಒಂದು ನಮ್ಮ ಮನಸ್ಸಿನ ನೋವುಗಳನ್ನು ವ್ಯಕ್ತಪಡಿಸ್ತಾ ಇವತ್ತು ನಾವು ನಿಯೋಗದ ಮುಖಾಂತರ ತಮಗೊಂದು ಮನವಿ ಕೊಡ್ತಾ ಇದ್ದೇವೆ. ಇಲ್ಲ ಅನ್ನೋ ಒಂದು ಕಾರಣ ಇರ್ಬೋದೇನೋ ಈ ವಿಳಂಬಕ್ಕೆ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದ್ರಿಂದ ಅದನ್ನು ಯಾರು ಜವಾಬ್ದಾರಿ ತಗೊಂಡಿದ್ರು ಅವ್ರ ಮೇಲೂ ಸಹ.
ಬಟ್ ಯಾಕೋ ವಿಳಂಬ ನೀತಿ ಅನುಸರಿಸ್ತಾ ಇರೋದ್ರಿಂದ ಸಂಘಟನೆಗಳು ಎಲ್ಲೋ ಒಂದು ಕಡೆ ಕೈಕಟ್ಟು ಕೂರೋಕ್ಕಾಗೋದಿಲ್ಲ. ಯಾಕಂತಂದರೆ ಸಾರ್ವಜನಿಕವಾಗಿ ನಾವು ಚಳುವಳಿ ಮಾಡ್ತಕ್ಕಂಥವ್ರು ನಮ್ಮ ತಾಲೂಕಿನಲ್ಲೇ ಚಳುವಳಿ ಯಾಕೆ ವಿಳಂಬ ಆಯಿತು ಅಂತ ಪ್ರಶ್ನೆ ಮಾಡೋಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಅವ್ರು ಮಾಡ್ತಾನೆ ಇದ್ದಾರೆ. ಆದರೆ ತಾವು ತಾಲೂಕು ಆಡಳಿತ ಈಗ ತಾವು ಏನು ಕ್ರಮ ಕೈಗೊಂಡಿದ್ದೀರಿ ಮತ್ತು ಈಗ ಇನ್ನು ಮುಂದೆ ಎಷ್ಟು ದಿನ ಅಂತ ನಾವು ತಾಳ್ಮೆಯಿಂದಿರೋಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ತಾವು ಪರಿಶೀಲನೆ ಮಾಡ್ತಾ ಹೋಗ್ಬೇಡಿ. ನಮಗೊಂದು ತಾಳ್ಮೆ ಇದೆ, ಅದು ತಾಳ್ಮೆ ಮೀರ್ತಾ ಇದೆ. ಹಾಗಾಗಿ ಕಳೆದ ಬಾರಿ ತಾಲೂಕು ಇದೇ ಗ್ರಾಮದ ವಿಚಾರವಾಗಿ ತಾಲೂಕು ಕಚೇರಿ ಮುಂದೆ ಸುಮಾರು 3,000 ರಿಂದ 4,000 ಜನ ಸೇರಿ ಬೃಹತ್ ಚಳುವಳಿಯನ್ನು ಮಾಡಿದ್ವಿ. ಬಟ್ ಈಗ ಮತ್ತೆ ಅದೇ ಗ್ರಾಮದಲ್ಲಿ ಆಗಿದೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಆ ಠಾಣೆಯ ಮುಖ್ಯಸ್ಥರಿಗೆ ಜವಾಬ್ದಾರಿ ಇಲ್ಲ ಅಂತ ಆಗುತ್ತೆ. ಯಾಕಂತಂದ್ರೆ ಅವರ ಅವಧಿನಲ್ಲಿ ಇದ್ರ ಮುಖ್ಯಸ್ಥರು ಯಾರಿದ್ದಾರೆ, ಠಾಣೆ ಮುಖ್ಯಸ್ಥರು, ಅವರು ಸರಿಯಾದ ರೀತಿಯಲ್ಲಿ ಅದನ್ನು ನಿಭಾಯಿಸೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಈಗ ಆಲ್ರೆಡಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅದು ಸೂಕ್ಷ್ಮ ಪ್ರದೇಶ ಅಂತ ಗೊತ್ತಿದ್ರೂ ಕೂಡ, ಅದರ ನಿರ್ವಹಣೆ ಜವಾಬ್ದಾರಿ ಗೊತ್ತಿದ್ರೂ ಕೂಡ ಅವರ ಒಂದು ನೆಗ್ಲಿಜೆನ್ಸಿಯಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿದೆ ಅಂತ ನಾವು ಖಂಡಿತ ಖಡಾಖಂಡಿತವಾಗ್ಲೂ ಹೇಳ್ತೇವೆ. ಆ ಇನ್ಸ್ಪೆಕ್ಟರ್ ಮೇಲೂ ಕೂಡ ಸೂಕ್ತ ಕ್ರಮ ಆಗಬೇಕು. ಮತ್ತು ಏನು CCTV ಫುಟೇಜಿನ ನಿರ್ವಹಣೆ ಮಾಡ್ತಿದ್ದಂಥ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಏನಿದೆ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಾವು ಅನುಮಾನವನ್ನು ವ್ಯಕ್ತಪಡಿಸ್ತೇವೆ. ದಯಮಾಡಿ ಇದನ್ನು ನಾವು ಮುಂದಿನ ಸೋಮವಾರ, 3 ದಿನ ಅಂದರೆ ಭಾನುವಾರ ಇರುತ್ತೆ, ಸೋಮವಾರದಿಂದ ಭಾನುವಾರದ ಒಳಗಡೆ ನೀವು ಆರೋಪಿಗಳನ್ನ ಪತ್ತೆ ಹಚ್ಚಿ ಸಾರ್ವಜನಿಕವಾಗಿ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ನಾವು ಸೋಮವಾರ ತಾಲೂಕ್ ಪಂಚಾಯತಿನಲ್ಲಿ ನಾವು ಬೃಹತ್ತಾದ ಒಂದು ದೊಡ್ಡ ಮಟ್ಟದ ಚಳುವಳಿಯನ್ನು ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಸಿ ತಮಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.
ಮನವಿ. ಕರ್ನಾಟಕ ರಾಜ್ಯ ಸಮಿತಿಗಳ ನಿಯೋಗದಿಂದ ರವರಿಗೆ ಮಾನ್ಯ ತಹಸೀಲ್ದಾರ್ ಅವರು, ತಾಲೂಕು ದಂಡಾಧಿಕಾರಿಗಳು, ಮಿನಿ ವಿಧಾನಸೌಧ, ನಂಜನಗೂಡು ತಾಲೂಕು. ಮಾನ್ಯರೇ, ವಿಷಯ: ಅಲರೆ ಗ್ರಾಮದ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಆಗಿರುವ ಅಪಮಾನದ ತನಿಖೆ ವಿಳಂಬತೆಯನ್ನು ವಿರೋಧಿಸಿ ಮನವಿ. ರಾಜ್ಯದ ವಿವಿಧ ಭಾಗಗಳಲ್ಲಿ ಇತ್ತೀಚೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳ ಮೇಲೆ ಕಿಡಿಗೇಡಿಗಳು ದಾಳಿ ಮಾಡುವುದರ ಮುಖಾಂತರ ಈ ದೇಶದ ಸಾರ್ವಭೌಮತೆ ಮತ್ತು ಪ್ರಜಾಪ್ರಭುತ್ವವನ್ನು ಪ್ರಶ್ನಿಸುವ ಹಾಗೂ ಅವಮಾನಿಸುವ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ. ಆದರೆ ಸ್ಥಳೀಯ ಆಡಳಿತ ಇಂಥ ದುಷ್ಕೃತ್ಯಗಳನ್ನು ತಡೆಯುವಲ್ಲಿ ವಿಫಲವಾಗುತ್ತಿದ್ದು ಮತ್ತು ಆರೋಪಿಗಳನ್ನು ಪತ್ತೆ ಹಚ್ಚಿ ಶಿಕ್ಷಿಸುವಲ್ಲಿ ವಿಫಲವಾಗಿರುವುದು ಖಂಡನೀಯ. ಇತ್ತೀಚೆಗೆ ಮೇ 15ರಂದು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ಜನಸಂಗ್ರಾಮ ಪರಿಷತ್ ಮತ್ತು ಛಲವಾದಿ ಮಹಾಸಭಾ ಜಂಟಿ ಸಮಿತಿಗಳ ನಿಯೋಗದಿಂದ ಈ ದಿನ ಏನು ತಾಲೂಕು ಕಚೇರಿಯಲ್ಲಿ ತಾವೆಲ್ಲರೂ ಬಂದು ಈ ಮನವಿಯನ್ನು ನೀಡಿದಿರಿ. ಅಂಬೇಡ್ಕರ್ ಭಾವಚಿತ್ರಕ್ಕೆ ಆಗಿರ್ತಕ್ಕಂಥ ಅಪಮಾನದ ತನಿಖೆಯಲ್ಲಿ ವಿಳಂಬತೆಯನ್ನು ವಿರೋಧಿಸಿ ಈ ನಮ್ಮ ಮನವಿ ಅಂತೇಳಿ ಕೊಟ್ಟಿದ್ದೀವಿ. ಈ ವಿಚಾರದಲ್ಲಿ ತಮಗೆಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ತಾವು ಮನವಿಯಲ್ಲಿ ನಮೂದಿಸಿರುವ ಹಾಗೆ ಹಾಗೂ ಹಿಂದೆ ತಾವು ಏನು ಮಾತು ಕೊಟ್ಟಿದ್ರಿ ಅದೇ ರೀತಿಯಲ್ಲಿ ನಮಗೆ ತಾಲೂಕು ಆಡಳಿತಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಅದಕ್ಕೋಸ್ಕರ ತಮಗೆ ಪೊಲೀಸ್ ಇಲಾಖೆ ವತಿಯಿಂದ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾವುದೇ ರೀತಿಯಾದಂಥ ಹೋರಾಟವನ್ನು ಕಾನೂನನ್ನು ಕೈಗೆ ತೆಗೆದುಕೊಳ್ಳೋದು ಶಾಂತ ರೀತಿಯಿಂದ ಮಾಡ್ತಾ ಇದ್ದೀರಿ, ಅದಕ್ಕಾಗಿ ತಮಗೆ ಅಭಿನಂದನೆಗಳು. ಇಲ್ಲಿ ಎರಡು ವಿಚಾರ ಪ್ರಸ್ತಾಪ ಮಾಡಿದ್ರಿ. ತಾಲೂಕು ಆಡಳಿತ ಒಂದು ವಾರ ಕಾಲಾವಕಾಶವನ್ನು ತೆಗೆದುಕೊಂಡಿತ್ತು ಅಂತ. ನಾನು ಅಲ್ಲಿ ಅಲ್ರೆ ಗ್ರಾಮದಲ್ಲಿ ನಾನು ಹಾಜರಿದ್ದಾಗ ನಾನು ಹೇಳಿದ್ದೆ, ತನಿಖೆಯಲ್ಲಿ ನಾವು ಕೆಲವು ಪ್ರಕರಣಗಳ ತನಿಖೆಯಲ್ಲಿ ನಾವು ಕಾಲಮಿತಿಯನ್ನು ಹಾಕೊಳ್ಳೋದು ಕಷ್ಟ ಆಗುತ್ತೆ ಅಂತ. ಕೆಲವು ಪ್ರಕರಣಗಳಲ್ಲಿ ಒಂದೇ ದಿವಸದಲ್ಲಾಗುತ್ತೆ, ಎರಡೇ ದಿವಸದಲ್ಲಾಗುತ್ತೆ, ಕೆಲವು ಒಂದು ವಾರ ಆಗುತ್ತೆ, 15 ದಿವಸ ಆಗುತ್ತೆ. ನಾವು ಆದಷ್ಟು ಶೀಘ್ರವಾಗಿ ಮಾಡ್ತೇವೆ ಅಂತೇಳಿ ತಮಗೆ ಭರವಸೆಯನ್ನು ಕೊಟ್ಟಿದ್ದೆ. ನಾವು ಒಂದು ವಾರ ಕಾಲಮಿತಿಯಲ್ಲಿ ಮಾಡೇ ಮಾಡ್ತೀನಿ ಅಂತೇಳಿ ನಾನು ಹೇಳಿರಲಿಲ್ಲ. ಬಟ್ ಅದಕ್ಕೆ ಮಾಡ್ತೀವಿ ಅನ್ನೋ ವಿಶ್ವಾಸ ಇತ್ತು ನನಗೆ. ಒಂದು ವಾರದೊಳಗಡೆ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇತ್ತು.
ಅದರಲ್ಲಿ ಕೆಲವು ತಾಂತ್ರಿಕ ವಿಚಾರಗಳನ್ನು ನಾನು ಇಲ್ಲಿ ಎಲ್ಲರ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ, ಯಾಕೆ ಅಂದರೆ ಪ್ರಕರಣದ ತನಿಖೆ ಇನ್ನೂ ತನಿಖೆ ಹಂತದಲ್ಲಿದೆ. ಹಾಗಾಗಿ ಅತ್ಯಂತ ಶೀಘ್ರವಾಗಿ, ಈಗಲೂ ಹೇಳ್ತಾ ಇದ್ದೀನಿ, ಅತ್ಯಂತ ಶೀಘ್ರವಾಗಿ ನಮಗೆ ಇದರಲ್ಲಿ ಹಲವಾರು ಮಾಹಿತಿಗಳು ಸಿಕ್ಕಿದೆ, ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಶೀಘ್ರವಾಗಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು, ಈ ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯವನ್ನು ಮುಟ್ತೇವೆ ಅಂತಕ್ಕಂಥ ಭರವಸೆಯನ್ನು ಈ ಸಭೆಗೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಶ್ರಮದಲ್ಲಿ ತಮಗೆ ಸದ್ಯದಲ್ಲೇ ನಾವು ನಿಮಗೆ ಈ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸಿ ತಮಗೆ ನಾವು ಕೂಡ, ಯಾಕೆ ಅಂತ ಹೇಳಿದ್ರೆ ಈ ರೀತಿಯಾದಂಥ ಪ್ರಕರಣಗಳು ಪದೇ ಪದೇ ಆಗ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಮ್ಮ ಪೊಲೀಸು ಲೋಪ ಆಯ್ತನೋ ಅಂತಕ್ಕಂಥ ನಿಮಗೇನು ಸಂಶಯ ಬಂದಿದೆ, ಆ ಸಂಶಯ ಸಾರ್ವಜನಿಕರಲ್ಲಿ ಬರ್ತಕ್ಕಂಥದ್ದು ಸಹಜವಾಗೇ ಇದೆ. ಹಾಗಾಗಿ ಇದನ್ನು ಬಹಳ ಸೀರಿಯಸ್ ಆಗಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ನಿಮಗೆ ಈ ಪ್ರಕರಣದಲ್ಲಿ ಬಹಳ ಬಹಳವಾಗಿ ಅವರು ಇಂಚಿಂಚು ಮಾಹಿತಿಗಳನ್ನು ಕ್ಷಣ ಕ್ಷಣಕ್ಕೂ ಪಡ್ಕೋತಾರಲ್ಲ, ಆ ರೀತಿಯಾಗಿ ತಗೋತಾ ಇದ್ರು. ಈಗ ನಾನು ಜಸ್ಟು ತಡ ಆಯಿತು ನಾನು ಒಳಗಡೆ ಬರೋದು ಕೂಡ 2 ನಿಮಿಷ ಮುಂಚಿತವಾಗಿ ತಹಶೀಲ್ದಾರ್ ಅವ್ರ ಹತ್ರ ಮಾತಾಡ್ಕೊಂಡು ತಹಶೀಲ್ದಾರ್ ಬಂದ ನಂತರ ಆವಾಗ ಕೂಡ ಮಾಡಿದ್ದಾರೆ. ಬೆಳಿಗ್ಗೆಯಿಂದ ಒಂದು 10 ಸಲ ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೇಳಿದ್ರು, ಕನಿಷ್ಠ ಅಂದ್ರೆ ಒಂದು 10 ಸಲ. ಸೊ ಈ ರೀತಿಯಾದಂಥ ಒಂದು ಮೇಲ್ವಿಚಾರಣೆಯನ್ನು ದೊಡ್ಡವರು ಮಾಡ್ತಾ ಇದ್ದಾರೆ. ನಾವು ಕೂಡ ಮೇಲ್ನವ್ರಿಗೂ ಮೇಲ್ವಿಚಾರಣೆ, ಕೆಳಮಟ್ಟದ ಅಧಿಕಾರಿಗಳನ್ನು ಮೇಲ್ವಿಚಾರಣೆ ಮಾಡೋದಲ್ಲದೆ ನಾವು ಕೂಡ ಖುದ್ದಾಗಿ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕೆಲವರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಈ ಸಭೆ ಮುಖಾಂತರ ನಾವು ಅದನ್ನು ಹೇಳ್ಬಾರ್ದು, ನಾವು ಮಾಡಿದ್ದೀವಿ ಅಂತಕ್ಕಂಥದ್ದು ಅದೇನು ಹೆಚ್ಚುಗಾರಿಕೆ ಅಲ್ಲ. ಮಾಡಾದ ನಂತರ ಹೇಳಿದ್ರೆ ಪರವಾಗಿಲ್ಲ, ನಾವು ಶ್ರಮಪಟ್ಟು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಶೀಘ್ರವಾಗಿ ಮಾಡೋಕ್ಕೆ ಈ ಪ್ರಕರಣನ ಪತ್ತೆ ಹಚ್ತೀವಿ ಅಂತ ಭರವಸೆ ನನಗಿದೆ. ಅದನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಏನು ಆರೋಪಿಗಳನ್ನು ಪತ್ತೆ ಹಚ್ತೀವಿ, ಖಂಡಿತವಾಗ್ಲೂ ನಿಮಗೆಲ್ಲವೂ ಕೂಡ ನೇರವಾಗಿ ಅಥವಾ ಪತ್ರಿಕೆಗಳ ಮೂಲಕ ನಿಮಗೆಲ್ಲ ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತೀನಿ. ಇನ್ನು ಒಂದೆರಡು ವಿಚಾರಗಳು ಹೇಳಿದ್ರಿ, ಅದು ಪ್ರಕರಣ ತನಿಖಾ ಹಂತದಲ್ಲಿರೋದ್ರಿಂದ ನಾನು ಎಲ್ಲ ಮಾಹಿತಿಯನ್ನು ಇಲ್ಲಿ ಸಭೆಗೆ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಲೂ ತಾವು ಏನು 3 ದಿವಸ ಅಂತ ಹೇಳಿ ಕಾಲಾವಕಾಶವನ್ನು ಕೊಟ್ಟಿದ್ದೀರಿ, ಅದ್ರ ಒಳಗಡೆನೆ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಇನ್ ಕೇಸ್ ಯಾವುದೇ ಬೇರೆ ರೀತಿಯಲ್ಲಿ ಆಗ್ಬೋದು ಅಂತ ಹೇಳಿ ಅದು ಆಗಲಿಲ್ಲ, ಸಪೋರ್ಟ್ ಮಾಡಲಿಲ್ಲ, ಸಾಫ್ಟ್ವೇರ್ ಸಪೋರ್ಟ್ ಮಾಡಲಿಲ್ಲ ನಮಗೆ. ಸೊ ಅದು ವರ್ಷ ವರ್ಷ ಸಾಫ್ಟ್ವೇರ್ ಅಪ್ಡೇಟ್ ಆಗ್ತಾ ಇರುತ್ತೆ, ಬೇರೆ ಬೇರೆ ಸಾಫ್ಟ್ವೇರ್ಗಳು ಅಪ್ಡೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಸಾಫ್ಟ್ವೇರ್ ಯಾವುದು ಅಂತ ಕಂಡುಹಿಡಿಯೋಕ್ಕೆ ನಮ್ಗೆ ಸ್ವಲ್ಪ ಟೈಮ್ ಆಯಿತು. ಸೊ ಈ ರೀತಿಯಾದಂಥ ಒಂದು ತನಿಖಾ ಹಂತದಲ್ಲಿ ಅಡೆತಡೆಗಳಾಗೋದ್ರಿಂದ ನಮಗೆ ಸ್ವಲ್ಪ ವಿಳಂಬ ಆಗಿದೆ ಹೊರತು ನಾವೇ ಪರ್ಪಸ್ಫುಲಿ ಯಾವುದೇ ರೀತಿಯಾದಂಥ ವಿಳಂಬ ನೀತಿಯನ್ನು ನಾವು ಅನುಸರಿಸಿಲ್ಲ. ಈ ಕೇಸಲ್ಲಿ ಬೇರೆ ಎಲ್ಲ ಕೇಸ್ಗಳಿಗಿಂತ ನಾವು ಹೆಚ್ಚಿನ ಮಹತ್ವವನ್ನು ಈ ಕೇಸ್ಗೆ ಕೊಟ್ಟು ನಾವು ಪತ್ತೆ ಕಾರ್ಯದಲ್ಲಿ ನಿರತರಾಗಿದ್ದೇವೆ ಅಂತ ಹೇಳಿ ಇಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ನಮಗಾಗಲಿ, ಪೊಲೀಸ್ ಇಲಾಖೆ ಆಗಲಿ, ತಾಲೂಕ್ ಪಂಚಾಯತ್ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ನೇತೃತ್ವದಲ್ಲಿ ಒಂದು ಸಭೆಯಲ್ಲೇ ಮನವಿ ಪತ್ರ ಕೊಟ್ಟಿದ್ದೀರ. ಈ ಕುರಿತು ಈಗಾಗಲೇ DYSP sir ವಿಸ್ತೀರ್ಣವಾಗಿ ಹೇಳಿದ್ದಾರೆ. ತನಿಖೆ ಏನು ಮಾಡ್ತಾ ಇದ್ದಾರೆ, ನಾವು ಕೂಡ ಫಾಲೋಅಪ್ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಅದರಲ್ಲಿ ನಿರ್ಲಕ್ಷ್ಯ ಆಗಲಿ ಏನಿಲ್ಲ. ಹೈ ಪ್ರಯಾರಿಟಿಯಲ್ಲಿ ಸಪ್ರೇಟ್ ಟೀಮನ್ನ ರಚನೆ ಮಾಡ್ಕೊಂಡು ಆ ಟೀಮಲ್ಲಿ ಎಲ್ಲರಿಗೂ ಒಂದೊಂದು ಟಾಸ್ಕ್ನ ಕೊಟ್ಟು ಆ ಟಾಸ್ಕಲ್ಲಿ ಸರಿಯಾದ ರೀತಿಯ ಮಾರ್ಗದಲ್ಲೇ ಮಾಡ್ತಾ ಇದ್ದಾರೆ. ಈಗಾಗಲೇ ತಾಂತ್ರಿಕ ಸ್ವಲ್ಪ ಸಪೋರ್ಟಿವ್ ಮೆಕ್ಯಾನಿಸಮಿಂದ ಸ್ವಲ್ಪ ವಿಳಂಬ ಆಗ್ತಾಯಿದೆ ಮತ್ತು ಬೇರೆ ಎಲ್ಲ ರೀತಿ ಸಪೋರ್ಟ್ ಬೇಕು, ಆ ಎಲ್ಲ ಸಪೋರ್ಟು ತೊಗೊಂಡು ಮಾಡ್ತಾ ಇದ್ದಿದ್ದರಿಂದ ಮತ್ತು ಈಗ ತನಿಖಾ ಹಂತದಲ್ಲೇ ಇದ್ದಿದ್ದರಿಂದ ಈಗ ಆದಷ್ಟು ಬೇಗ ಇದನ್ನು ಇತ್ಯರ್ಥಗೊಳಿಸ್ತಾರೆ. ಈಗ ಬೇಗ ಆಗಲಿ ಅಂತ ನಾವು ಕೂಡ ನಮ್ಮ ಮೇಲಧಿಕಾರಿಗಳು ಕೂಡ ಇದನ್ನು ತುಂಬ ಸೀರಿಯಸ್ ಆಗೇ ತೊಗೊಂಡಿದ್ದಾರೆ. ಹಾಗೂ ಎಲ್ಲ ರೀತಿ ಜಿಲ್ಲೆದಲ್ಲಿ ಈ ಥರ ಮೂರನೇ ನಾಲ್ಕನೇ ಕೇಸ್ ಬಂದಿದ್ದು ಸೊ ನಮ್ಮ ತಾಲೂಕಿಗೆ ಸೀಮಿತ ಆಗದೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ಪರಿಗಣಿಸಿ ಬೇಗ ಆಗಲಿ ಅಂತ ನಾವು ಕೂಡ ಅವ್ರಿಗೆ ಯಾವ ರೀತಿ ಸಪೋರ್ಟು ಎಲ್ಲ ಕೊಡ್ತಾ ಇದ್ದೀವಿ. ಸೊ ಈಗ ನೀವು ಹೇಳ್ದಂಗೆ 3 ದಿನದಲ್ಲಿ ಆದಷ್ಟು ಮಟ್ಟದಲ್ಲಿ ಕ್ಲೋಸ್ ಆಗೋಕ್ಕೆ ನಾವು ಕೂಡ ಫಾಲೋ ಅಪ್ ಮಾಡೋಕ್ಕೆ ಹೇಳ್ತೀವಿ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.